ನಾನು ಭಾಸ್ಕರ್ ಶೆಟ್ಟಿ, Prarthana Newsಗೆ ಸ್ವಾಗತ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಬೈಂದೂರು ಬೆಳೆಯುತ್ತಿರತಕ್ಕಂಥ ಒಂದು ಪ್ರದೇಶ. ಬಹುಶಃ ಇಲ್ಲಿ ಎಷ್ಟು ಬೈಂದೂರು ಮುಂದೆ ಹೋಗಿದೆಯೋ ಅಷ್ಟೇ ಕೂಡ ಬೈಂದೂರು ಒಂದಷ್ಟು ಭಾಗ ಇನ್ನೂ ಹಿಂದೆ ಇದೆ ಅನ್ನೋದಕ್ಕೆ ಇವತ್ತೊಂದು ಹೊಸ ಸ್ಟೋರಿ ಒಂದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಕಾನೂನನ್ನು ಯಾವ ರೀತಿ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಕಾನೂನು ಪ್ರತಿಯೊಬ್ಬರಿಗೂ ಕೂಡ ಅನ್ವಯ, ಆದರೆ ಇಲ್ಲಿ ಕಾನೂನು ಉಲ್ಲಂಘನೆಯಾಗಿ ಒಂದು ಸುಮಾರು ಒಂದು 3.80ರಿಂದ 4 ಕೋಟಿ ವೆಚ್ಚದಲ್ಲಿ ಒಂದು ಹಾಸ್ಟೆಲ್ ನಿರ್ಮಾಣವಾಗ್ತಾ ಇದೆ. ಈ ಹಾಸ್ಟೆಲ್ ನಿರ್ಮಾಣ ಆಗ್ತಾ ಇದೆ ಯಾಕಂತ ಹೇಳಿದ್ರೆ, ಬಹುಶಃ ಹಿಂದೆ ಅದರ ಹಳೆಯ ಹಾಸ್ಟೆಲ್ ಶಿಥಿಲಗೊಂಡಿತ್ತು, ಹಾಗಾಗಿ ಬೇರೆ ಹಾಸ್ಟೆಲ್ ಅದು ಒಬ್ಬರು ಟೆಂಡರ್ಗೆ ಇದಾಗಿತ್ತು. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ಜಾಗ ಅನ್ನೋದು ಮಿಲಿಟರಿ ಅವರಿಗೆ ಸಂಬಂಧಪಟ್ಟಿದ್ದು. ಇದು ಈಗಾಗಲೇ ಕೋರ್ಟಲ್ಲಿ ಸ್ಟೇ ಇದೆ. ಸ್ಟೇ ಇದ್ರೂ ಕೂಡ ಈ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಕಾನೂನು ಉಲ್ಲಂಘನೆ ಆಗ್ತಾ ಇಲ್ವಾ ಅನ್ನೋದೇ ನಮ್ಮ ಪ್ರಶ್ನೆ. ಈ ಸ್ಟೇ ಹಾಕದವರು ಯಾರು, ಇದಕ್ಕೆ ಮೂಲ ಕಾರಣ ಏನು, ವಿಷಯ ತಿಳ್ಕೊಳ್ಳುವ ನಮ್ಮ ಜೊತೆ ಸ್ಟೇ ಹಾಕದಂತ ವ್ಯಕ್ತಿನೇ ಇದ್ದಾರೆ, ನೋಡು ಅವ್ರನ್ನೇ ಮಾತಾಡ್ಸುವ. ನಮಸ್ಕಾರ.
ನಮಸ್ತೆ. ಸುಬ್ರಹ್ಮಣ್ಯ ಬಿಜೂರ್, ಬೈಂದೂರು ವಿಧಾನಸಭಾ ಕ್ಷೇತ್ರ, ಹೈಕೋರ್ಟ್ PL ಅರ್ಜಿದಾರ ಸುಬ್ರಹ್ಮಣ್ಯ ಬಿಜೂರ್. 2022-23ನೇ ಸಾಲಿನಲ್ಲಿ ನಾವು ಬೈಂದೂರು ಗಾಂಧಿ ಮೈದಾನ ಸಂರಕ್ಷಣಾ ಸಮಿತಿ ವತಿಯಿಂದ ಹೈಕೋರ್ಟ್ನಲ್ಲಿ ಮಿಲಿಟರಿ ಲ್ಯಾಂಡ್ ಇದು ಉಡುಪಿ ಜಿಲ್ಲೆಯ ಎಡ್ತ್ರೆ ಗ್ರಾಮದ ಬೈಂದೂರು ತಾಲೂಕಿನ ಎಡ್ತ್ರೆ ಗ್ರಾಮದ ಸರ್ವೆ ನಂಬರ್ 156 ಅನ್ನುವ ಇದರಲ್ಲಿ ಬರುವಂಥ 9 ಎಕರೆ 9 ಸೆನ್ಸ್ ವಿಸ್ತೀರ್ಣಕ್ಕೆ ಸ್ಟೇ ತಂದಿರ್ತೇನೆ, ಅಂದರೆ ಪರ್ಮನೆಂಟ್ ಸ್ಟೇ.
ಯಾವಾಗ, ಎಷ್ಟು ಟೈಮಲ್ಲಿ ತಂದಿದ್ದು ನೀವು?
ಇದು ಇಲ್ಲಿ ಒಂದು ಪುರಭವನ ಆಗ್ಬೇಕನ್ನೋ ಒಂದು ಇದಾಗುತ್ತೆ ವರ್ಕ್. ಆಗ ನಾವು ಎಲ್ಲ ಸಾರ್ವಜನಿಕರು ಸೇರಿ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹೋರಾಟ ಸಮಿತಿಯನ್ನು ಕಟ್ಟಿಕೊಂಡು ಸುಮಾರು ದಿನಗಳ ಕಾಲ ಧರಣಿ ಪ್ರತಿಭಟನೆ ಮಾಡಿ ಹಲವಾರು ಮನವಿ ಇದು ಮಾಡಿ ನಂತರ ಕಾಮಗಾರಿಯನ್ನು ನಿಲ್ಲಿಸಿರ್ತೇವೆ ಒಂದು 2022ರಲ್ಲಿ. ಅದರ ನಂತರ ಆ ಹೈಕೋರ್ಟಿನ PL ಅರ್ಜಿಯನ್ನು ಕೋರ್ಟ್ ಏನು ಕೊಟ್ಟಿರುತ್ತೆ ನಮ್ಮ ತಡೆಯಾಜ್ಞೆ, ಆ ಪರ್ಮನೆಂಟ್ ಸ್ಟೇ ಕಾಪಿಯನ್ನು ತಂದು ಬೈಂದೂರು ತಹಶೀಲ್ದಾರ್ ಆಫೀಸಿಗೆ, ಪೊಲೀಸ್ ಸ್ಟೇಷನಿಗೆ, ಪಟ್ಟಣ ಪಂಚಾಯತಿಗೆ ಇವರಿಗೆಲ್ಲ ಮುಟ್ಸಿರ್ತೇನೆ. ಈ RTCಗೆ ಎಂಟ್ರಿ ಮಾಡಿ ಮತ್ತೆ ಇದು PL ಇದೆ, ಈ ಜಾಗವನ್ನು ಸಂರಕ್ಷಣೆ ಮಾಡಿಕೊಡ್ಬೇಕು ನಮಗೆ, ಕೋರ್ಟಲ್ಲಿ ಸ್ಟೇ ತಂದಿದ್ದೀನಿ ಅಂತೇಳಿ ನಾವು ಇದು ಮಾಡಿದ್ವಿ. ಆ ನಂತರ ಇವರು ಅದ್ರ ಬಗ್ಗೆ ಬೇಜಾರ್ತನ ತೋರರು. ಈ ಮೈದಾನ ಮಿಲಿಟರಿಯ ಪರ್ಪೋಸ್ ಲ್ಯಾಂಡ್ ಆಗಿರುತ್ತೆ, ಪ್ಲೇ ಗ್ರೌಂಡ್ ಆಫ್ ಜೂನಿಯರ್ college ಅಂತ ಅಲ್ಲಿ ಕ್ರೀಡಾಂಗಣಕ್ಕೆ ಉಳಿದ 9 ಎಕರೆ 9 ಸೆಂಟ್ಸಲ್ಲಿ ಖಾಲಿ ಇದಿದೆ. ಯಾಕೆಂದ್ರೆ ಪೊಲೀಸ್ ಕ್ವಾರ್ಟರ್ಸಿಗೆ ಹೋಗುತ್ತೆ, ಅಲ್ಲಿಗೆ ಡಾಂಬರೀಕರಣ ಮಾಡೋಕ್ಕೂ ಕೊಡ್ಲಿಲ್ಲ ಮಿಲಿಟರಿ NOC. ಆಗ ಒಂದು ತಹಶೀಲ್ದಾರ್ ಇದ್ದಿರು, ಯಾವುದೇ ಒಂದು ಕಡತಕ್ಕೂ ಪರ್ಮಿಷನ್ ಕೊಡ್ಲಿಲ್ಲ. ಅದೇ ಪಕ್ಕದಲ್ಲಿ ಶ್ರೀಶಕ್ತಿ ಭವನ್ ಅಂತ ಹೇಳಿ ಒಂದು 2017-18ರಲ್ಲಿ ಒಂದು ವರ್ಕ್ ಆಗುತ್ತೆ. ಆ ಕಟ್ಟಡ ಇವತ್ತು ಇಲ್ಲಿ ಪಕ್ಕದಲ್ಲಿ ಹಾಳು ಬಿದ್ದಿದೆ. ಏಕೆಂದರೆ ಮಿಲಿಟರಿಯವರು ಕರೆಂಟಿಗೆ NOC ಕೊಡ್ಲಿಲ್ಲ. ಒಟ್ಟಾರೆ ಕಟ್ಟಡಕ್ಕೆ ಕಾಮಗಾರಿಗೆ ಅಂತ ಸರ್ಕಾರದಿಂದ ಅನುದಾನ ತರ್ತಾರೆ, ಅದನ್ನು ಸಂಪೂರ್ಣ ಆಗುವಾಗ ಒಂದಲ್ದಿರ ಒಂದು ಬ್ರೇಕ್ ಬೀಳುತ್ತೆ. ಈಗ ಹಿಂದುಳಿದ ವರ್ಗ ಹಾಸ್ಟೆಲ್ ಅಂತ ಹೇಳಿ ಗೃಹ ಮಂಡಳಿಯಿಂದ ದುಡ್ಡು ತಂದು ಒಂದು 4 ಕೋಟಿ ವರ್ಕ್ ಸ್ಟೇ ಇರುವ ಜಾಗದಲ್ಲಿ RTCಯಲ್ಲಿ 11ನೇ ಕಾಲಮ್ನಲ್ಲಿ ಕ್ಯಾಂಪಸ್ ಗ್ರೌಂಡ್ ಅಂತಾನೆ ಇದೆ. ಕ್ಯಾಂಪಸ್ ಗ್ರೌಂಡ್ ಅಂತ ಇದ್ರ ಮೇಲೆ ಇವರು ವರ್ಕ್ ಮಾಡ್ತಾ ಇರೋದು ತಪ್ಪು. ನಾ ಈಗಾಗಲೇ ಒಂದೆರಡು ಸಲ ಗೃಹ ಮಂಡಳಿಗೂ ಮತ್ತು ಬೆಂಗಳೂರು ಇದಕ್ಕೂ ಹಾಗೂ ಬೈಂದೂರು ತಾಲೂಕು ಆಫೀಸಿಗೆ AC madam ಅವರಿಗೂ ಮತ್ತು ಪಟ್ಟಣ ಪಂಚಾಯತ್ ಗಮನಕ್ಕೆ ತಂದಿದ್ದೀನಿ. ಯಾರೊಬ್ರು ಇದಕ್ಕೆ ನ್ಯಾಯಾಲಯದ ವಿಚಾರ ಉಂಟಂದಾಗ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಏಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ಉಡುಪಿ ಜಿಲ್ಲಾಡಳಿತನೂ ಹಾಗೆ ನ್ಯಾಯಾಲಯದಲ್ಲಿ ಏನಾದ್ರು ಒಂದು ಕೇಸ್ ಇದ್ದಾಗ ಅದ್ರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಈ ರೀತಿ ಆದ್ರೆ ನ್ಯಾಯಾಲಯಕ್ಕೆ ಅವಮಾನ ಮಾಡಿದಂತೆ. ಇದು ಮುಂದಿನ ದಿನ ನಾನು ಕಂಟೆಂಪ್ಟ್ ಕೋರ್ಟ್ ಹಾಕ್ತೀನಿ, ಎಲ್ಲರನ್ನೂ ಮನೆ ಕಳಿಸ್ತೀನಿ. ಯಾಕಂದ್ರೆ ಸರ್ಕಾರದ ಅಧೀನ ಕಾರ್ಯದರ್ಶಿ, DC, AC, tahsildar, ಪಟ್ಟಣ ಪಂಚಾಯತ್ ಇವ್ರನ್ನೆಲ್ಲ ನಾನು ಪಾರ್ಟಿ ಮಾಡಿದ್ದೀನಿ.
ಈಗ ಕಾನೂನು ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಆಗ್ಲೇ ಹೇಳಿದ್ರಿ.
ಹೌದು,
ಬಟ್ ಆದ್ರೂ ಕೂಡ ಅದರ ನಂತರದಲ್ಲಿ ಯಾವುದು ಮನವಿ ಯಾವ ರೀತಿ ಅವರು ಸ್ವೀಕೃತ ಮಾಡಿದ್ರು, ಹೇಗೆ?
ಕಾಪಿ ತಗೋಗಿ ಅಲ್ಲಿ ನಾವು ಮತ್ತೆ ಪದೇ ಪದೇ ನಾನು ಯಾರಿಗೂ ಮಾತನಾಡುವಂತ ಇದಿರುವುದಿಲ್ಲ. ಯಾಕಂದ್ರೆ ನಾನೊಬ್ಬ ಹೈಕೋರ್ಟಿನ PL ಅರ್ಜಿದಾರ, ನನ್ನದೇ ಆದ ಒಂದು ಗೌರವಯುತವಾದ ಒಂದು ಸ್ಥಾನ ಇರುತ್ತೆ. ಯಾಕೆಂದ್ರೆ ನಾವು ಸಣ್ಣ ಪುಟ್ಟದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕೂ ಆಗುದಿಲ್ಲ. ಹೋಗಿ ಅಧಿಕಾರಿ ಲೆವೆಲಲ್ಲಿ ನಾವು ಹೇಳುವುದು, ತಿಳಿಸುವುದು, ವಿಷಯ ಗಮನಕ್ಕೆ ತರುವುದು, GPS photo ಮಾಡಿ ತಗೋ ಕೊಟ್ಟಿದ್ದೀನಿ. ಕಂಟಡದಾರ ಬಂದಾಗನೂ ಹೇಳಿದ್ದೀನಿ, ಇದು ಹಿಂಗಿದೆ, ಈ ರೀತಿ ಇದೆ, ನಾಳೆ ವರ್ಕ್ ಆದ್ರೆ ನಿಮಗೆ ಬಿಲ್ ಬರಲ್ಲ, ಮತ್ತೆ ಇದು ಹೈಕೋರ್ಟಿನಲ್ಲಿ ಇದಿದೆ, ಮಿಲಿಟರಿಯ ಜಾಗ, ಸುಮ್ಮನೆ ತಂದು ವರ್ಕ್ ಮಾಡಬೇಡಿ, ನೀವು ಬೇರೆ ಸ್ಥಳದಲ್ಲಿ ಮಾಡಿ ಅಂತ ನಂಗೆ ಒಳ್ಳೆ ಮಾನವೀಯತೆಯಿಂದ ಹೇಳಿದ್ದೀನಿ. ಹಾಗೂ ಅಧಿಕಾರಿ ಲೆವೆಲಲ್ಲೂ ಹೇಳಿದ್ದೀನಿ. ಗೃಹ ಮಂಡಳಿ ಸಹನಾ ಅಂತೇಳಿ ಮೇಡಮ್ ಅವರು ವರ್ಕ್, ಆಶಾದೇವಿ ನಾಯ್ಕ ಇವರಿಗೆಲ್ಲರಿಗೂ ನಾ ಗಮನಕ್ಕೆ ತಂದು ಇವರು ಕುಂದರ್ಸಿ ಮಾಡ್ತಾ ಇದ್ದಾರೆ. ರೋಡಿನ ಪಕ್ಕದಲ್ಲಿ ನೋಡಿ, ರೋಡಿಗೆ ಬಿಟ್ಟಿಲ್ಲ. ಇದು 3-4 ಫ್ಲೋರ್ ಬಿಲ್ಡಿಂಗ್ ಆಗುತ್ತೆ, ನಾಳೆ ಮಿಲಿಟರಿ ಜಾಗ ಅವರು ಹೊಸ ಆಗುತ್ತೆ. ಆದರೆ ಇಲ್ಲಿ ಚರಂಡಿಗೆ ಇದಿಲ್ಲ, ಅಗ್ನಿಶಾಮಕ ಆಂಬುಲೆನ್ಸ್ ಹೋಗಕ್ಕೆ ಇದಿಲ್ಲ. ನೋಡಿ, ನಾ ಸುತ್ತ 12 16 ಫೀಟ್ ಜಾಗ ಬೇಕು, ಎಲ್ಲಿದೆ? 4 ಫ್ಲೋರ್ ಆದ್ರೆ ಅದಕ್ಕೆ ಟಾಯ್ಲೆಟ್ ನೀರೆಲ್ಲಿ ಇಡ್ತಾರೆ. ಇದೆಲ್ಲ ಹೇಳ್ರೆ ಕೇಳೋದಿಲ್ಲ. ಬೈಂದೂರಿನಲ್ಲಿ ಯಾವುದೇ ಒಂದು ಕಾನೂನಿಗಾಗಲಿ ಒಂದು ಆದೇಶ ಸುತ್ತೋಲೆಗೆ ಬೆಲೆ ಕೊಡುವುದಿಲ್ಲ. ಯಾಕೆಂದ್ರೆ ಇಲ್ಲಿ ರಾಜಕೀಯ ಪ್ರಭಾವ ಜಾಸ್ತಿ. ನೀವು ಮಾಡಿ ನಾವಿದ್ದೀವಿ ಅಂತ. ಆದ್ರೆ ನಾಳೆ ಮುಂದೆ ಏನೇ ಆದ್ರೂ ಅನಾಹುತ ಆದ್ರೆ ಯಾರು ಬರುದಿಲ್ಲ. ಇಲ್ಲಿ ಹೋರಾಟಗಾರರು ಯಾರೇ ಮುಂಚೂಣಿ ಮುಂದೋದ್ರೆ ಅವ್ರಿಗೆ ಏನಾದ್ರು ಸಿಕ್ಕಿದೆ, ಏನಾದ್ರು ಒಂದು ಅಪಪ್ರಚಾರ ಮಾಡಿ ನಮ್ಮನ್ನ ಕುಗ್ಗಿಸ್ತಾರೆ. ನನ್ನನ್ನು ಕುಗ್ಗಿಸೋಕೆ ಏನೂ ಇಲ್ಲ. ಯಾಕಂದ್ರೆ ನಾನು ಕ್ಲೀನ್ ಚೀಟ್ ಇದ್ದಾಗಿದ್ದೆ. 12 ವರ್ಷದ 8 ತಿಂಗಳಿಂದ ನಾನು ನನ್ನ ಆಸ್ತಿಯನ್ನು ಕಳೆದು ಹೋರಾಟಕ್ಕೆಲ್ಲ ಬಂದಿರುವುದು ಎಲ್ಲರಿಗೂ ಗೊತ್ತಿದೆ. ಚುನಾವಣೆಯಲ್ಲಿ 2018ರಲ್ಲಿ MLA ಸ್ಥಾನಕ್ಕೆ ಸ್ಪರ್ಧೆಯಾಗಿ ನಿಂತಿದ್ದೀನಿ. ಅವಾಗ ನಾನು ಚಿನ್ನ ಬಣ್ಣ ಆಸ್ತಿ ಮನೆ ಎಲ್ಲ ಘೋಷಣೆಗೊಂಡಿದ್ದೀನಿ. ನನ್ನದಕ್ಕೆ ಎಲ್ಲ ಇದೆ, ನಂಗೇನು ಆಗಬೇಕಾಗಿಲ್ಲ, ಹಣ ಆಗಬೇಕಾಗಿಲ್ಲ, ಉಸುಲಾತಿ ಮಾಡಬೇಕಾಗಿಲ್ಲ, ಯಾವುದೇ ಇದಿಲ್ಲ. ನಮ್ಮ ಕಾನೂನು ಪ್ರಕಾರ ಏನಿದೆ ಕಾನೂನು ಚೌಕಟ್ಟು ಬಿಟ್ಟು ಹೋಗುವ ವ್ಯಕ್ತಿ ಅಲ್ಲ ನಾನು. ಈಗಾಗಲೇ ಎಲ್ಲರ ಗಮನಕ್ಕೂ ತಂದು, SP ಗಮನಕ್ಕೂ ತಂದಿದ್ದೀನಿ. ಆದೇಶವನ್ನು ವಾಟ್ಸಪ್ ಸಹ ಮಾಡಿದ್ದೀನಿ, ಎಲ್ಲರಿಗೂ ವಾಟ್ಸಪ್ ಸಮೇತ ಮಾಡಿ GPS photo ಸಮೇತ ಕಳಿಸಿದ್ದೀನಿ.
ಈಗ ಅದಕ್ಕೆ ರಿಪ್ಲೈ ಏನ್ ಬಂದಿದೆ ಈಗ?
ಈಗ ಯಾರೊಬ್ರು ಮಾತಾಡಿಲ್ಲ, ನಮ್ ಗಮನಕ್ಕೆ ಬರಲ್ಲ, ನಮ್ಗೆ ಇದಕ್ಕಿಲ್ಲ, ನಮ್ಮ ವ್ಯಾಪ್ತಿ ಬರಲ್ಲ ಅಂತ ಈ ರೀತಿ ಇದು ಮಾಡ್ತಾರೆ. ನಾ ಪಾರ್ಟಿ ಮಾಡೋದೇ ಇವ್ರನ್ನೆಲ್ಲ, ತಹಶೀಲ್ದಾರ್, ಪಟ್ಟಣ ಪಂಚಾಯತ್, AC, DC, ಸರ್ಕಾರದ ಕಾರ್ಯದರ್ಶಿ. ಆದ್ರೆ ನಾವು ಮತ್ತೆ ಪದೇ ಪದೇ ಏನ್ ಮಾಡೋದು? ನಾವೊಬ್ಬ ಇದು ಮಾಡೋಕ್ಕಾಗುತ್ತಾ? ನಿಷ್ಠೂರ. ಯಾಕೆ ಕೇಳಿದ್ರೆ ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾರೆ. ಇವ್ರಿಗೇನೋ ಹಣ ಕೊಟ್ಟಿರ್ಬೇಕು, ಅದು ಮಾಡಿರ್ಬೇಕು, ಏನೋ ನಮ್ಮ ಮೇಲೆ ಒಂದು ದೂರನ್ನ ಇದು ಮಾಡ್ತಾರೆ, ಇಲ್ಲ ಸುಳ್ಳು ಕೇಸ್ ಕೊಡ್ತಾರೆ. ನಮ್ಗೆ ಅದು ಕೋರ್ಟು ಕಚೇರಿ ಅಲಿತಾ ಇರೋದು. ಅಲ್ಲಿ ಹೈಕೋರ್ಟಿನ PL ಆಗಾಗ ಕೇಸ್ ಹಿಯರಿಂಗ್ ನಡೆಸಬೇಕು. ನಾನು ಶಾಶ್ವತವಾಗಿ ಅದನ್ನ ನಡೆಸಬೇಕಾಗಿದೆ. ನಮ್ಮದು ಅಲ್ಲಿ ಕಷ್ಟ ಇದೆ. ಯಾಕೆ ಕೇಳಿದ್ರೆ ನಾಳೆ ಯಾರು ಬರಲ್ಲ. ಮಿಲಿಟರಿ ಪಾರ್ಟಿ ಅವರು ವಕೀಲರಿಟ್ಟಿದ್ದಾರೆ, ನಮ್ಮದು ಪರೆಯಿಂದ ವಕೀಲರಿಟ್ಟಿದೆ, ಸರ್ಕಾರದಿಂದ ವಕೀಲರಿಟ್ಟಿದೆ, 3 ಜನ ವಕೀಲರು ಇದ್ದಾರೆ.
ದ್ವಿದಸ್ಯ ಪೀಠ ನಾಳೆ ತೀರ್ಪು ಹೇಗಾಗುತ್ತೋ ಗೊತ್ತಿಲ್ಲ. ಈಗ ಉದಾಹರಣೆ ಇದನ್ನೆಲ್ಲ ಸಾಕ್ಷಿ ನಾಶ ಮಾಡಿದರೆ ಒಂದು ನಿಮ್ಗೆ ಗೊತ್ತಿದೆ, ಮಿಲಿಟರಿ ಅಂದ್ರೆ ಕೋರ್ಟು ಸ್ಟೇ ಅಂದ್ರೆ ನಿಮ್ಗೆ ಗೊತ್ತಿದೆ, ನ್ಯಾಯಾಲಯಕ್ಕೆ ಸಾಕ್ಷಿ ನಾಶ ಆದರೆ ನಮಗೆ ಪೆನಾಲ್ಟಿ ಹಾಕೋ ಸಾಧ್ಯತೆಯೂ ಇರುತ್ತೆ ಮುಂದಿನ ದಿನದಲ್ಲಿ. ಹೈಕೋರ್ಟಿಗೆ ಇವರು ಸಮಯವನ್ನು ಹಾಳು ಮಾಡಿದಂಥ ಉದಾಹರಣೆ ನಿಮ್ಗೆ ಗೊತ್ತಿರಬಹುದು. ಸಿನಿಮಾ ನಟಿ ಇವರಿಗೆ 25 ಲಕ್ಷ ದಂಡ ಹಾಕಿದ್ದಾರೆ. ಹೈಕೋರ್ಟಿನ ಸುಪ್ರೀಂ ಕೋರ್ಟಿನ ಅಮೂಲ್ಯ ಸಮಯ ಹಾಳು ಮಾಡಿದರೆ ನಮಗೆ ದಂಡ ಬೀಳುತ್ತೆ. ನಾವು ಅಂದ್ರೆ ಹೈಕೋರ್ಟಿನ PL ಅರ್ಜಿದಾರರಿಗೆ ಅಷ್ಟು ಇದಿದೆ, ನಮ್ಗೆ ಗೊತ್ತಿದೆ ಆ ಷರತ್ತು.
ಸರಿ, ಓಕೆ. ಈಗ ನೀವು ಸ್ಟೇ ಪರ್ಮನೆಂಟ್ ಸ್ಟೇ ತಗೊಂಡು ಬಂದಿದ್ದ ಅಥವಾ ಟೆಂಪರವರಿ ಸ್ಟೇ ತಗೊಂಡು ಬಂದಿದ್ದ ಹೇಗೆ?
ಪರ್ಮನೆಂಟ್ ಸ್ಟೇ ತಂದಿರುವುದು ಅದು ನಮಗೆ ಮಕ್ಕಳ ಆಟದ ಮೈದಾನ, ಇದಕ್ಕೆ ಮಿಲಿಟರಿ ಸೇರುವಂತ ಜಾಗ ಇದೆ, ಅದಕ್ಕಾಗಿ ನಮಗೆ ಪರ್ಮನೆಂಟ್ ಸ್ಟೇ ಕೊಟ್ಟಿರೋ ಸ್ಟೇ ಕಾಪಿ ಬೇಕಾದ್ರೆ ಇಲ್ಲೇ ಇದೆ, ನನ್ನ ಕೈಯಲ್ಲೇ ಇದೆ. ಈಗ ಇನ್ನೊಂದು ಕೆಲವೇ ಕ್ಷಣದಲ್ಲಿ ನಿಮಗೂ ಒಂದು ಕಾಪಿ ಕೊಡ್ತೀನಿ, ಅದನ್ನ ಬೇಕಾದ್ರೆ ನೋಡಿ. ಎಲ್ಲರನ್ನು ಯಾರ್ಯಾರನ್ನು ಇದು ಮಾಡಿದೆ, ಆದೇಶ ಸುತ್ತೋಲೆ ಎಲ್ಲ ಇದೆ. 156 ಅನ್ನುವ ಸರ್ವೆ ನಂಬರ್ನಲ್ಲಿ 9 ಎಕರೆ 9 ಸೆಂಟ್ಸು ಒಂದೇ ನಕ್ಷೆ. ಇವರೆಲ್ಲ ಈಗ ಆನಂತರ ಕಾಲಮ್ಗಳನ್ನೆಲ್ಲ ಇದು ಮಾಡಿ ಫೋರ್ಜರಿ ಎಲ್ಲ ಮಾಡಿ ನಕ್ಷೆ RTC ಎಲ್ಲ ತಿದ್ದಿ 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 ಇದು ಮಾಡಿದ್ದು. ಮಿಲಿಟರಿಯಿಂದ ಯಾವುದೇ NOC ತೆಗೆದುಕೊಂಡಿರುವುದಿಲ್ಲ ಇವರು, ಯಾವ ಅಧಿಕಾರಿ ವರ್ಗ NOC ತೆಗೆದುಕೊಂಡಿರುವುದಿಲ್ಲ. ಎಲ್ಲ ಹಾಳು ಬಿದ್ದಿದೆ. ಯಾಕೆ ಕೇಳಿದ್ರೆ IB ಯಾವುದಕ್ಕೂ ಅಭಿವೃದ್ಧಿ ಮಾಡಕ್ಕೆ ಇಲ್ಲಿ ಕೊಡಲ್ಲ. ಯಾಕಂದ್ರೆ ಅವರು ಮಿಲಿಟರಿ ಅಂದ್ರೆ NOC ಇಲ್ಲ, ಒಂದು ಮರ ಕಡಿಬೇಕಾಗಿಲ್ಲ. ಇವರು ಇಲ್ಲಿನ ನಮ್ಮ ಬೈಂದೂರಿನಲ್ಲಿ ಯಾರೊಬ್ರು ಅದಕ್ಕೆ ಗಮನ ಹರಿಸುವುದಿಲ್ಲ. ಹೇಳ್ರೆ ಅವರಿಗೆ ನಾವು ನಿಷ್ಠುರವಾಗಿ ಕಾಣ್ತೀವಿ. ಇದನ್ನ 9 ಎಕರೆ 9 ಸೆಂಟ್ಸ್ ಇಲ್ಲಿ ಪಕ್ಕದಲ್ಲಿ ಇರುವುದು KEB, ಅದು ಕೃಷ್ಣರಾಜ ಒಡೆಯರ್ ಕಾಲದ್ದು. ಈಚೆಗೆ ಇರುವುದು ತಾಲೂಕು ಆಫೀಸ್, ಕಂದಾಯ ಆಡಳಿತ ಸೌಧ. ಆ ಕಡೆ ಇರುವುದು ಆಸ್ಪತ್ರೆ, ಆ ಕಡೆ ಇರುವುದು ಖಾಸಗಿ ಜಾಗ. ಇಷ್ಟು ಬಿಟ್ರೆ ಅಲ್ಲಿಂದ 9 ಎಕರೆ 9 ಸೆಂಟ್ಸ್ ಅನ್ನು ಆಸ್ಪತ್ರೆ ಹತ್ರ ಗುಂಡಿಟ್ಕ ಹೊಡೆದ್ರೆ ಕೇಪಿಂಗ್ ಗ್ರೌಂಡ್ ಇಂದ ಕ್ಯಾಂಪಸ್ ಗ್ರೌಂಡ್ ಗುಂಡಾರುವಂತ ಜಾಗ ಇದು. ಒಂದು ಕಾಲದಲ್ಲಿ 1947ರಲ್ಲೇ ಬರ್ದಿದ್ರು, ಸ್ವತಂತ್ರ ಪೂರ್ವದಲ್ಲೇ ಬರ್ದಿರು. ಹಾಗಾಗಿ ನಾನು ಈಗ ಹೇಳ್ತಾ ಇರೋದು ನಿಮ್ಮೆಲ್ಲರ ಮಾಧ್ಯಮ ಮಿತ್ರ ಮತ್ತು ಪತ್ರಿಕೋದ್ಯಮಕ್ಕೆ ಎಲ್ಲರ ಗಮನಕ್ಕೂ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೂ ಇದನ್ನ ನಾನು ತಗೋಗಿ CD ಮೂಲಕ ಕೊಡ್ತೀನಿ. ಯಾಕಂದ್ರೆ ನಮ್ಮಂತ ಒಬ್ಬರು ಸಾಮಾನ್ಯವಾಗಿ PL ಅರ್ಜಿದಾರರಿಗೆ ಈ ರೀತಿ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂತೇಳಿ ನಾನು ನ್ಯಾಯಾಲಯದ ಮರೆ ಕಂಟೆಂಪ್ಟ್ ಕೋರ್ಟ್ ಕೆಲವೇ ದಿನದಲ್ಲಿ ಹೋಗುತ್ತೇನೆ.
ಹಾಗಾದ್ರೆ ಕಾನೂನು ಉಲ್ಲಂಘನೆ ಆಗ್ತಾ ಇದೆ ಅನ್ನೋದು ಶ್ರೀಯುತ ಸುಬ್ರಹ್ಮಣ್ಯ ಬಿಜೂರ್ರವರ ಆರೋಪ. ಏನೇ ಆಗಲಿ, ಇದು ಮುಂದೆ ಯಾವ ಪ್ರಕರಣ ಯಾವ ಎತ್ತಲ ಸಾಗ್ತಾ ಇದೆ ಅಂತ ನೋಡುವ. ನಮಸ್ಕಾರ.